Hi guys, ನಮಸ್ತೆ, welcome back to my channel. ಹೇಗಿದ್ದೀರಾ? ನಮ್ಮ ಮಂಗಳೂರಲ್ಲಿ the Indian artisans ಹಾಟ್ ಅಂತ ಒಂದು ಬಿಗ್ ಸೇಲ್ ಬಂದಿದೆ. ಇದು ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿ ಇಷ್ಟು ದೊಡ್ಡ ಸೇಲ್. ಇಲ್ಲಿ ನೂರ ನೂರು ಪ್ಲಸ್ ಕುಶಲಕರ್ಮಿಗಳ ವಸ್ತು ಪ್ರದರ್ಶನ ಹಾಗೂ ಮಾರಾಟ ನಡೀತಾ ಇದೆ. ತುಂಬ ವೆರೈಟಿ ವೆರೈಟಿ ಪ್ರಾಡಕ್ಟ್ಸ್ ಇದೆ, ಅಂದರೆ ಡ್ರೆಸ್ಸಿಂದ ಹಿಡಿದು ಎಲ್ಲ ಐಟಮ್ಸ್ ಇದೆ. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಪ್ರೆಸ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋ ಹಾಕಿದಾಗ ಎಲ್ಲ ಸೇಲ್ಗಳದ್ದು ವಿಡಿಯೋ ಹಾಕ್ತಾ ಇರ್ತೇನೆ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ ಆದಷ್ಟು ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆ. ನೋಡೋಣ ಏನೆಲ್ಲ ಇದೆ ಅಂತ ಇಲ್ಲಿ ಬನ್ನಿ. ಇದು ಅಡ್ರೆಸ್ ನಾನು ಹೇಳ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಹಾಗೆ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಅಡ್ರೆಸ್, ಡೀಟೇಲ್ಸ್, ಹಾಗೆ ಟೈಮಿಂಗ್ಸ್, ಡೇಟ್ ಎಲ್ಲನೂ ಹಾಕಿರ್ತೀನಿ ಅಲ್ಲಿ. ಟೈಟಲ್ ಎದುರುಗಡೆ ಮೋರ್ ಇದೆ, ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಕಾಣಿಸುತ್ತೆ. ನೋಡಿ, ಇದೆಲ್ಲ ಹ್ಯಾಂಡ್ ಮೇಡ್ ಪಾಟ್ಸ್ ಎಲ್ಲ ಹ್ಯಾಂಡ್ ಡಿಸೈನ್ ಮಾಡಿದ್ದೆಲ್ಲ. ಹಾಗೆಯೇ ಬೆಡ್ಶೀಟ್ಗಳು, ನಿಮಗೆ ಪ್ಯೂರ್ ಕಾಟನ್ ಬೆಡ್ಶೀಟ್ಗಳು. ಇಲ್ಲಿ ಜಾಸ್ತಿ ಪ್ರೈಸ್ ಇಲ್ಲ, ಏನು ತುಂಬ ರೀಸನೇಬಲ್ ಪ್ರೈಸೇ ಇದೆ. ಹಾಗೆಯೇ ನಿಮಗೆ ಕಾಟನ್ ಕಲ್ಕತ್ತಾ ಸಾರಿಗಳು, ಇದೆಲ್ಲ ಭಾರತದ ವಿವಿಧ ಕಡೆಗಳಿಂದ ಸಾರಿಗಳು ಇವೆ. ನಿಮಗೆ ನಾರ್ತ್ ಇಂಡಿಯನ್ ಸಾರಿಗಳೆಲ್ಲ ಇದೆ. ಹಾಗೆಯೇ ನಿಮಗೆ ಟಿಶ್ಯೂ ಸಾರಿಗಳು, ಎಲ್ಲ ವಿಧದ ಸಾರಿಗಳು ಅವೈಲೇಬಲ್ ಇದೆ. ಜಾಸ್ತಿ ಪ್ರೈಸ್ ಇಲ್ಲ, ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲೆಲ್ಲ ಸಾರಿಗಳು ಅವೈಲೇಬಲ್ ಇದೆ. ಹಾಗೆಯೇ ಪ್ಯೂರ್ ಕಾಟನ್ ಕುರ್ತಾಗಳು ಸಹ ಅವೈಲೇಬಲ್ ಇದೆ, ಕುರ್ತಾ ಸೆಟ್, ಕುರ್ತಾ. ಹಾಗೆಯೇ ನಿಮಗೆ ಮರದ ವಸ್ತುಗಳು, ಹಾಗೆಯೇ ನಿಮಗೆ ಲೆದರ್ ವಸ್ತುಗಳು, ಹಾಗೆಯೇ ಲೆದರ್ ಫುಟ್ವೇರ್ಸ್ಗಳಾಗಲಿ, ಹಾಗೆಯೇ ಇಳಕಲ್ ಸಾರಿ, ಹಾಗೆಯೇ ಫ್ರಾಗ್ರೆನ್ಸ್ ಕ್ಯಾಂಡಲ್ಗಳೆಲ್ಲ. ಮತ್ತು ನಿಮಗೆ ಫುಡ್ ಐಟಮ್ಸ್ ಇದೆ, ಎಲ್ಲ north Indian food items available ಇದೆ ಇಲ್ಲಿ.
ಸಾರಿಗಳಂತೂ ಒಂದಕ್ಕಿಂತ ಒಂದು ಚೆಂದ ಇದೆ ನೋಡಿ. ತುಂಬ ದೊಡ್ಡ ಬಿಗ್ ಎಕ್ಸಿಬಿಷನ್ ಇದು. ತಪ್ಪದೆ ಹೋಗಿ. ಡೇಟ್ ಬಂದುಬಿಟ್ಟು ನಿಮಗೆ ತರ್ಟೀನ್ ಟು ಟ್ವೆಂಟಿ ಸೆಕೆಂಡ್ವರೆಗೂ ಇರುತ್ತೆ ಫೆಬ್ರವರಿ. ಹಾಗೆಯೇ ಅಡ್ರೆಸ್ ಬಂದುಬಿಟ್ಟು ಹೇಳ್ತಾ ಇದ್ದೀನಿ ನೋಡಿ. ನಮ್ಮ P V S P V S ಹತ್ತಿರ Manasa tower opposite ವೇದ ಅಂತಂತ ಇದೆ ನೋಡಿ, ಅಲ್ಲಿದೆ, ಅಲ್ಲಿ ನಡೀತಾ ಇದೆ ಈ ಸೇಲ್. ನಿಮಗೆ ಬೆಸೆಂಟ್ ಕಾಲೇಜ್ ಹತ್ತಿರನೂ ಆಗುತ್ತೆ, ನಿಯರ್ ಬೆಸೆಂಟ್ ಕಾಲೇಜ್. ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು. ಹಾಗೆಯೇ ನಿಮಗೆ ಆ್ಯಂಟಿಕ್ ಜ್ಯುವೆಲ್ಲರಿಗಳು, ಹಾಗೆಯೇ ಆ್ಯಂಟಿಕ್ ಐಟಮ್ಸ್ಗಳು, ಆ್ಯಂಟಿಕ್ ಫೋಟೋ ಫ್ರೇಮ್ಸ್ಗಳು, ತುಂಬಾ ವೆರೈಟಿ ಇದೆ ಇಲ್ಲಿ. ಇದು ಮತ್ತು ಈ ಸೇಲ್ ಅಂತೂ ತುಂಬ ಪ್ರಶಂಸೆ ಪಡೆದ ಸೇಲ್ ಇದು ಭಾರತದಲ್ಲಿ. ನಮ್ಮ ಮಂಗಳೂರಿಗೆ ಮೊದಲ ಬಾರಿ ಈ ಥರ ಸೇಲ್ ಬಂದಿರೋದು. ಇಲ್ಲಿ ದೊಡ್ಡ ದೊಡ್ಡ ಚಾಪೆಗಳಿದೆ ನೋಡಿ. ಇದು ಯಾವ ಮೆಟೀರಿಯಲ್ ಅಂತ ಗೊತ್ತಿಲ್ಲ, ಒಂಥರ ಲೇಟೆಸ್ಟ್ ಮೆಟೀರಿಯಲ್ ಇದು. ತುಂಬ ಲುಕ್ ಕೊಡುತ್ತೆ ಮನೆಗೆ. ಹಾಗೆಯೇ ಹೋಮ್ ಡೆಕೋರ್ ಐಟಮ್ಸ್ ಇದೆ. ಹಾಗೆಯೇ ಕಾರ್ಪೆಟ್ಗಳು, ದೊಡ್ಡ ದೊಡ್ಡ ಕಾರ್ಪೆಟ್ಗಳು ನಿಮಗೆ ರೀಸನೇಬಲ್ ಪ್ರೈಸಲ್ಲೇ ದೊರೆಯುತ್ತದೆ ಇಲ್ಲಿ ನೋಡಿ. ಇದರ ಡಿಸೈನ್ಸ್ ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಚೆಂದ ಇದೆ. ಇದೆಲ್ಲ ನಾರ್ತ್ ಇಂಡಿಯಾದಿಂದ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮಗೆ ಯಾವ ಥರ ಎಲ್ಲ ವಿಡಿಯೋ ಬೇಕು ಕಮೆಂಟಲ್ಲಿ ಹಾಕಿ. ನೋಡಿ, ಇದಂತೂ ಡಿಫ್ರೆಂಟ್ ಕುರ್ತಾ ಸೆಟ್ಗಳೆಲ್ಲ ತುಂಬ ಡಿಸೈನ್ ಡಿಸೈನ್ ಕುರ್ತಾ ಸೆಟ್ ಸೆಟ್ಗಳು. ಇದೆಲ್ಲ ಪಂಜಾಬಿ ಫುಟ್ವೇರ್ಗಳೆಲ್ಲ, ಪಾದರಕ್ಷೆಗಳು ನೋಡಿ, ಒಂದಕ್ಕಿಂತ ಒಂದು ಚೆಂದ ಇದೆ. ನಿಮಗೆ ಜೂತಿ ಟೈಪಲ್ಲಿದೆ, ಹಾಗೆಯೇ ನಾರ್ಮಲ್ ಕ್ಯಾಶುವಲ್ ಇದೆ, ಡಿಸೈನ್ ಜೂತೀಸ್ ಇದೆ.
ಇಲ್ಲಿ ಇನ್ನೂ ಸ್ಟಾಲ್ಗಳು ನಾನು ವೀಡಿಯೋ ಮಾಡ್ತಾ ಇರುವಾಗ ಓಪನ್ ಆಗಿರಲಿಲ್ಲ, ಹಾಗಾಗಿ ಇನ್ನೂ ಸಹ ಇದೆ ತುಂಬ. ನಾನು ಹಾಕಿದ್ದು ತುಂಬ ಕಡಿಮೆನೇ ಇಲ್ಲಿ ಸ್ಟಾಲ್ಗಳದ್ದು ವೀಡಿಯೋಸು. ಇನ್ನೂ ಸಹ ತುಂಬಾ ಇದೆ. ನೀವು ಸಂಜೆ ಹೊತ್ತಿಗೆ ಹೋಗಿ ಇವತ್ತೇ. ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಓಪನ್ ಇರುತ್ತೆ ಇದು ಸೇಲ್. ಹಾಗೆಯೇ ಪುರಾತನ ಕಾಲದ ಜ್ಯುವೆಲ್ಲರಿಗಳು ನೋಡಿ, ಪುರಾತನ ಕಾಲದಲ್ಲೆಲ್ಲ ವೇರ್ ಮಾಡ್ತಿದ್ರಲ್ಲ, ಅದೀಗ ಆ್ಯಂಟಿಕ್ ಆಗಿ ಬಳಸ್ತಾ ಇದ್ದಾರೆ, ಎಲ್ಲರೂ ಸಹ ಇಷ್ಟಪಡ್ತಾರೆ ಇವಾಗ. ಆ ಥರದ ಜ್ಯುವೆಲ್ಲರಿಗಳು ಇದೆ. ಸಾರಿಗಳಂತೂ ತುಂಬ ನಿಮಗೆ ಕಾಶ್ಮೀರಿ, ಕಲ್ಕತ್ತಾ ಸಾರಿ, ತುಂಬ ವೆರೈಟಿ ವೆರೈಟಿ ರಾಜ್ಯಗಳಿಂದ ಸಾರಿಗಳಿದೆ ನಿಮಗೆ. ಇದು ಕುರ್ತಾ ನೋಡಿ, ಬಂದುಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾರೆ, ತೌಸಂಡ್ ಒನ್ ಫಿಫ್ಟಿ ಕೊಡ್ತಾರೆ. ತುಂಬ ಸಾಫ್ಟ್ ಕಾಟನ್ ಮೆಟೀರಿಯಲ್ ಇದು, ತುಂಬ ಚೆಂದನಿದೆ, ಗ್ರ್ಯಾಂಡ್ ಲುಕ್ ಕೊಡುವಂಥ ಕುರ್ತಾ ಅದು. ಒನ್ ಪೀಸ್ ಅದು ಮಾತ್ರ, ಸೆಟ್ ಅಲ್ಲ.
ಹಾಗೆ ನಿಮಗೆ ಮನೆಯ ಅಲಂಕಾರ ಅಲಂಕಾರಿಕ ವಸ್ತುಗಳು ನೋಡಿ, ಇದೆಲ್ಲ ಓಲ್ಡ್ ಆ್ಯಂಟಿಕ್ ಆ್ಯಂಟಿಕ್ ವಸ್ತುಗಳೆಲ್ಲ. ಹಾಗೆಯೇ ನಿಮಗೆ ಫ್ಲವರ್ ಪಾಟ್ಸ್ ಎಲ್ಲ ಇದೆ. ಇಲ್ಲಿ ನೋಡಿದಷ್ಟು ಮುಗಿಯುವುದಿಲ್ಲ, ಅಷ್ಟು ಸ್ಟಾಲ್ಸ್ ಇದೆ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ತಾಳೆಗರಿಗಳು ನೋಡಿ, ತಾಳೆಗರಿಗಳಲ್ಲಿ ಡಿಸೈನ್ಸ್ ಪಿಕ್ಚರ್ಸ್ ಎಲ್ಲ ಇದೆ. ಅದಕ್ಕೆ ತುಂಬ ಹೆವಿ ಪ್ರೈಸ್ ಇದೆ, ತುಂಬ ಅದಂದರೆ ರೇರ್ ಸಿಗುವುದೆಲ್ಲ. ಇದೆಲ್ಲ ಗಿಫ್ಟ್ ಮಾಡ್ಬೋದು ಯಾರಿಗಾದರೂ ಐಟಮ್ಸ್ ಇದು. ಇದೆಲ್ಲ ನೋಡಲಿಕ್ಕೇ ತುಂಬ ಚೆಂದ ನೋಡಿ. ಪೇಂಟಿಂಗ್ಸ್ ಎಲ್ಲ ನೋಡಿ, ಎಷ್ಟು ಚಂದ ಚಂದದ ಪೇಂಟಿಂಗ್ಸ್ ಇದೆ. ಇದಕ್ಕೆ ಪ್ರೈಸ್ ಸಹ ಹಾಗೇನೇ ಇದೆ, ಎಲ್ಲ ಟೂ ತೌಸಂಡ್ ತ್ರೀ ತೌಸಂಡ್ ಎಲ್ಲ ಪ್ರೈಸ್ ಇದೆ. ಜಾಸ್ತಿಯಾಗಿ ಇಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಎಲ್ಲ ಇದೆ, ಹ್ಯಾಂಡ್ಲೂಮ್ ಸ್ಯಾರೀಸ್ ತುಂಬಾ ಇದೆ. ಇದೊಂದು ಬಂದುಬಿಟ್ಟು ಲ್ಯಾಂಪ್ಸ್ ನೋಡಿ, ಲ್ಯಾಂಪ್ಸ್ ಮತ್ತು ಲೈಟಿಂಗ್ಸ್. ಈ ಲ್ಯಾಂಪ್ಸಿಗೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಪ್ರೈಸ್ ಇದೆ ದೊಡ್ಡದಕ್ಕೆ. ಹಾಗೆಯೇ ಲೈಟಿಂಗ್ಸ್ ಬಂದುಬಿಟ್ಟು ಇದು ತುಂಬ, ಇದು ಲೆದರಿಂದ ಮಾಡಿದಂತೆ, ಅದು ಹೊರಗಿದ್ದು ಕವರ್ಸ್ ಎಲ್ಲ ಅದರದ್ದು, ಅದು ತೌಸಂಡ್ ಟೂ ಹಂಡ್ರೆಡ್ ಈ ಲೈಟಿಂಗ್ಸಿಗೆ. ತುಂಬ ಮನೆಯಲ್ಲಿ ತುಂಬ ಹೋಮ್ ಡೆಕೋರ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ಇದೆಲ್ಲ ರಾಜಸ್ಥಾನಿ ಬ್ಯಾಗ್ಸ್ ನೋಡಿ, ಹ್ಯಾಂಡ್ ಹ್ಯಾಂಡ್ ಮೇಡ್ ಡಿಸೈನ್ ಇದು. ರಾಜಸ್ಥಾನಿ ಬ್ಯಾಗ್ಸ್ ತುಂಬಾ ಚೆಂದ ಇದೆ, ತುಂಬಾ ಲುಕ್ ಆಗಿದೆ ಇದು. ತುಂಬ ಕಲರ್ಫುಲ್ ಬ್ಯಾಗ್ಸ್. ನಿಮಗಿಲ್ಲಿ ನಿಮ್ಗೆ ಎಲ್ಲಿ ಗೊತ್ತುಂಟ, ನಿಮಗೆ ಡೆಲ್ಲಿ ಮಾರ್ಕೆಟಿಗೆಲ್ಲ ಹೋದ ಅನುಭವ ಆಗುತ್ತೆ ಇಲ್ಲಿ ಹೋದರೆ. ಹಾಗೆಯೇ ಇದು ಲೋಹದಿಂದ ತಯಾರಿಸಿದ ಜಿಂಕೆ ಡಿಸೈನ್ ನೋಡಿ, ತುಂಬ ಚಿಕ್ಕದಾಗಿ ತುಂಬ ಹೆವಿ ಇದೆ ಅದು, ಅಷ್ಟೇ ನಿಲ್ಲತ್ತೆ ಅದು ನಿಂತರೆ ಇಟ್ಟರೆ. ಇದೆಲ್ಲ ಡಿಸೈನ್ಸ್ ನೋಡಿ, ಇದೆಲ್ಲ ಆ್ಯಂಟಿಕ್ ಡಿಸೈನ್ಸ್ ಎಲ್ಲ ತುಂಬ ಚೆಂದಾಗಿದೆ ನೋಡಲಿಕ್ಕೆ. ಇದರ ಪ್ರೈಸ್ ಎಷ್ಟಂತ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಇದು ಫಿಶ್ ಡಿಸೈನಲ್ಲಿ ಒಂದು ಟ್ರೇ ನೋಡಿ, ಇದೆಲ್ಲ ವುಡನಿಂದ ಮಾಡಿದ ಐಟಮ್ಸ್ ಎಲ್ಲ ವುಡ್. ನಿಮಗಿದು ಪೇಂಟ್ ಎಲ್ಲ ಹೋಗಲ್ಲ. ಹಾಗೇನೆ ಇದು ಕೈಯಿಂದ ಗಾಳಿ ಹಾಕೋದು ಫ್ಯಾನ್. ಇದರಲ್ಲಿ ಡಿಸೈನ್ ನೋಡಿ ಎಷ್ಟು ಚೆಂದ ಇದೆ ಅಲ್ವಾ. ಇದೆಲ್ಲ ಪೇಂಟಿಂಗ್ ಮಾಡಿದ ಟೀ ಪಾಟ್ಸ್ ಎಲ್ಲ ನೋಡಿ, ನಮಗೆ ಬಿಸಿ ಬಿಸಿ ಟೀ ಹಾಕಿ ಇಟ್ಟು ಸರ್ವ್ ಮಾಡಲಿಕ್ಕೆ ಅದಕ್ಕೂ ಡಿಸೈನ್ ಮಾಡಿದ್ದಾರೆ, ಎಷ್ಟು ಚೆಂದ ಮಾಡಿ ಪೇಂಟಿಂಗ್ ಎಲ್ಲ.
ಹಾಗೆಯೇ ಇದೆಲ್ಲ ಸೀಸೆಲ್ ಐಟಮ್ಸ್ ಎಲ್ಲ. ಅದರ ಬೇಸ್ ಬಂದುಬಿಟ್ಟು ಆ ಟ್ರೇದು ಅದು ಸೀಸೆಲ್ ಎಲ್ಲ, ಅಂದರೆ ಚಿಪ್ಪು, ನ್ಯಾಚುರಲ್ ಚಿಪ್ಸ್ ಎಲ್ಲ. ಇದೆಲ್ಲ ಕಲರ್ ಹೋಗಲ್ಲ, ನ್ಯಾಚುರಲ್ ಆಗಿರುತ್ತೆ. ಒಂದೊಂದು ನೋಡಿ ಎಷ್ಟು ಚಂದ ಇದೆ, ಒಂದಕ್ಕಿಂತ ಒಂದು ಚಂದ ಇದೆ. ಇಲ್ಲಿ ಹಾಗೆಯೇ ಬ್ರಾಸ್ಲೆಟ್ ಇದೆ ಫೋರ್ ಹಂಡ್ರೆಡ್ ರುಪೀಸಿಗೆ. ನಿಮಗೆ ಅದು ಪೇಂಟಿಂಗ್ ಅಂತ ಅನಿಸ್ಬೋದು, ಆದರೆ ನ್ಯಾಚುರಲ್ ಅದು. ಇದೆಲ್ಲ ಟಿಶ್ಯೂ ಬಾಕ್ಸಸ್ ಎಲ್ಲ ಶೆಲ್ಲಿಂದ ಮಾಡಿದ ಟಿಶ್ಯೂ ಬಾಕ್ಸಸ್ ಎಲ್ಲ. ಇದು ಸಾರಿ ಪಿನ್ಸ್, ಇದು ಸಹ ಸೀಸೆಲ್ಲಿಂದ ಮಾಡಿರೋದು. ನೋಡಿ, ಇದೇ ಬ್ರೇಸ್ಲೆಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಅದಕ್ಕೆ. ತುಂಬ ಚೆಂದ ಇದೆ ಅದು, ತುಂಬ ಅಂದರೆ ತುಂಬ ಚೆಂದ ಇದೆ. ಹಾಗೆಯೇ ಇಯರಿಂಗ್ಸ್, ಸ್ಟಡ್ಸ್ ಎಲ್ಲನೂ ತುಂಬಾ ಚೆನ್ನಾಗಿದೆ. ಎಲ್ಲ ಸೀಸೆಲ್ಲಿಂದ ಎಲ್ಲ ಐಟಮ್ಸ್ ಇದು. ಈ ಈ ಎಕ್ಸಿಬಿಷನ್ ಅಂತೂ ಮಿಸ್ ಮಾಡಬೇಡಿ, ತಪ್ಪದೆ ಹೋಗಿ ನಿಮ್ಮ ಫ್ಯಾಮಿಲಿ ಜೊತೆಗೆ. ಅಟ್ಲೀಸ್ಟ್ ನೋಡಿಕೊಂಡಾದರೂ ಬನ್ನಿ, ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿರೋದು. Thank you. Video ನೋಡಿದ ನಿಮಗೆಲ್ಲರಿಗೆ ಸಹ ಬಾಯ್ ಬಾಯ್.